ರತ್ನಿ, ಲೇ ರತ್ನಿ, ಎಷ್ಟು ಕೂಗ್ಬೇಕಲ್ಲ ನಿನ್ನ?
ಏನು?
ಎಷ್ಟು ಕೂಗ್ಬೇಕು?
ಅಯ್ಯೋ, ಏನು ಹೇಳಿ?
ಅಲ್ಲ, ದುರಾಂಕಾರ ಜಾಸ್ತಿ ಆಗೋಗದು ನಿನಗೆ.
ಸರಿ, ಏನು ಹಿಂಗೆ ಆಗ್ತಾಯಿದ್ದೀರಿ ನೀವು? ಯಾಕೆ ಏನು ಬೇಡ ಬೇಡ ತಲೆ ತಿರ್ಗಿ ಹೋಗಿದ್ದದ? ಹೋಗಿ ಬೇರೆ ರೆಡಿಯಾಗಿ ಹೋಗಿ, ಹೋಗ್ಬಿಟ್ಟು ಬರೋಕಾಯ್ತದೆ.
ಎಲ್ಗೆ?
ಎಲ್ಗೋದರು ಬಿಕ್ತಮ್ಮನ್ಗೆ ಪದ್ಮನ್ಗೆ ಅದೇನೋ ಆಪ್ರೇಷನ್ ಮಾಡಿದಾರಂತೆ, ಹೋಗಿ ನೋಡ್ಕೊ ಬರೋದ ನಡೀರಿ.
ಓ ಪರವಾಗಿಲ್ವಲ್ಲ, ಹೋಗ್ಬೇಕು ನೀನು. ಯಾವ ಮಕ ಹೊತ್ಕೊಂಡು ಹೋದಿ ಅವಳು ನೋಡೋಕ್ಕೆ? ಅವಳನ್ನ ಏನು ಗನದಾರಿ ಕೆಲಸ ಮಾಡೋಳಲ್ಲ, ನನ್ನ ಮಗಳನ್ನ ಮನೆ ಬಿಟ್ಟು ಓಡಿಸಿದ್ಲಲ್ಲ, ಅದಕ್ಕೆ ಅವಳು ನೋಡಕ್ಕೆ ಹೋಗ್ಬೇಕು ನೀನು. ನಂಟುಸ್ತನ ಮಾಡೋಕ್ಕೆ ಬಡ್ಡೆವ ನಾಚಿಕೆ ಮಾನ ಮರುವದಿ ಇಲ್ಲ.
ಯಾಕೆ ಹೋದ್ರೇನು ಹೋದ್ರೇನು? ಓ ಯಾಕೆ ಒಂದು ನಂಟಸ್ತನ ಒಂದು ಮಾತು ಪತ್ರ ಹೋಯ್ತದೆ, ನಾವೇನು ತಲೆ ಮುಂದೆ ಜಗಳ ಆಡಿದ್ವಾ? ಅವ್ರವ್ರ ಮನೇಲಿ ಅತ್ತೆ ಸೊಸೆಯವ್ರು ಮಾತಾಡ್ಕೊಂಡು ಅವ್ರು ದೂರ ಆದ್ರೆ ಒಂದಾಗ ಅವ್ರು ಅವರೇ ಒಂದಾದ್ಮೇಲೆ ನಿನಗೇನು ರೋಗ? ಇದೊಳ್ಳೆ ಸರಿ ಆಯ್ತು ನಿನಗೆ.
ನೋವು ಮೊಕ ಸೇರ್ಸು ಆದ್ರೆ ಮೊಕ ತಿರ್ಕೊಬಿಡ್ಬೇಕತ್ತಾಗೆ ದರ್ದ್ರ ಮುಂಡೆ ನಿನ್ನ. ನನಗೆ ಗೊತ್ತು ಕಣೆ, ನನಗೆ ಎಲ್ಲ ಗೊತ್ತು ಚೆನ್ನಾಗಿ. ನನ್ನ ಮಗಳು ನೆಮ್ಮದಿಯಾಗಿರ್ತಾಳೆ ಅಂದ್ಬಿಡ್ತಾನೆ. ಎಷ್ಟೇ ಆದ್ರೂ ಮಲ್ತಾಯಿ ಅಲ್ವಾ ನೀನು, ನಿನ್ನ ಬುದ್ಧಿ ತೋರ್ಬಿಡ್ಬೇಕಲ್ಲ ನೀನು. ಆರಾಮಾಗಿರ್ತಾಳೆ, ಮನೆ ನೋಡ್ದಲ್ಲ ಹೊಟ್ಟೆ ಉರಿ ಎತ್ಕೊಬಿಡ್ತು, ಇಂಥ ಮನೇಲಿ ಇರ್ತಾಳಲ್ಲ ಅಂದ್ಬಿಟ್ಟು ಹೊಟ್ಟೆ ಉರಿ ಎತ್ಕೊಂಡು ನಿನಗೆ ಹಿಂಗೆ ದೂರ ಮಾಡಿಬಿಟ್ಟೆ ಅಲ್ವಾ? ನೋವಾಗ ಅಲ್ಲೇ ನಳ್ಳಿ ಅತ್ತೆ ಮನೆ ಸೊಸೆಯಾಗಿ ಮಾಡಲಿ ಮಟ್ಲಿ ಅಂದ್ಕೊಂಡು ಎಷ್ಟರು ಮಟ್ಟಿಗೆ ಬುದ್ಧಿ ಕಲ್ತಿದ್ದಿ ಬಡ್ಡಿ ನೀನು. ನೀನು ಎಂಥ ಕುತ್ತರ್ಕಿ ಅನ್ನೋದು ಆ ಬಡ್ಡಿದ್ ಗೊತ್ತಿಲ್ಲ. ಮಾತು ಎತ್ರ ಸಾಕು ಅಮ್ಮ ಗುಮ್ಮ ಅಂತದೆ, ಅದು ಗೊತ್ತಿಲ್ಲ ನಿನ್ನ ಬುದ್ಧಿ ಎಂಥದ್ದು ಅಂತ. ನೀನು ಎಂಥ ಮನಾಳಿ ಎಂಥ ಕುತ್ತರ್ಕಿ ಅನ್ನೋದು ನನಗೆ ಗೊತ್ತು ಕಣಮಿ, ನನಗೆ ಗೊತ್ತು.
ಹ್ಞೂ ಕಣಪ್ಪ, ಎಲ್ಲ ಹಂಗೆ ಅಂತಾರೆ. ರತ್ನಿ ಏನೋ ವೆಣಿಗೆ ಚಾಟ್ ಚೋಟಕ್ಕೆ ತಿವಿಯಳು, ದುಂಡು ತಿವಿಯಳು, ಹಂಗೆಲ್ಲ ತಿವ್ದಿ ಸಾಕೋಳೆ, ಒಸಿ ಒಡ್ದು ಸಾಕಿದನ್ನ ಅಂತಾನೆ ನಿನ್ನ ಮಗಳಿಗೆ. ಅಲ್ಲ, ನಿನ್ನ ಬಾಯಿಗೆ ಹುಳನಾರು ಸುರಿಯಕ್ಕಿಲ್ವ ನಿನ್ಗೆ? ಹಿಂಗೆಲ್ಲ ಬೊಗಳ್ತೀಯ ನೀನು? ಯಾವಾಗ ಕಂಡಿದ್ದೆ ನೀನು? ನಾನು ಒಡೆಯೋದು ಬಡಿಯೋದನ್ನ ಚಿತ್ರಹಿಂಸೆ ಕೊಡೋದನ್ನ ಕಂಡಿದ್ದೆ ನೀನು? ನೋಡಿದ ಮರೆಯ ನೀನು? ಇಲ್ದೋದ್ರೆ ನೀನು ಬೊಗಳು ದೇವ್ರು ಒಳ್ಳೇದು ಕೊಟ್ಟ ನಿನಗೆ. ಕೊಡಬಾರ್ದು ಕೊಡಕ್ಕಿಲ್ವಾ? ಕೊಡಬಾರ್ದು ಕೊಡಕ್ಕೆ ಬರ್ಬಾರ್ದು ಬರೋಕಿಲ್ವ ಹೇಳು ನಿನಗೆ? ಬರ್ಬಾರ್ದು ಬರೋಕಿಲ್ವಾ? ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕಂದರು ಏನು ಹಿಂಗೆ ಮಾತಾಡ್ತಿದ್ದೀನಿ ನೀನು? ನೀನ ಸರಿಯಾಗಿ ಮಾತು ಕಲ್ತಿರೋದು? ನೀನ ಸರಿಯಾ ಹೇಳು.
ಕುತ್ಕಮ್ಮಿ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಬೇಡ. ನಿನ್ನ ಬುಳ್ಳಾಟದ ಮಾತ ನಾನು ನಂಬಕಿಲ್ಲ ಕತೆ. ಲೋಪರ್ ಮುಂಡೆ ನೀನು ಎಂಥ ಕುತ್ತರ್ಕ ಮುಂಡೆ ಅಂತ ನಂಗೆ ಚಂದ ಗೊತ್ತು ಕಣೆ ನನಗೆ.
ಈಗ ಬಂದೇ ಬರೋಕಿಲ್ವ ಅಷ್ಟು ಬೊಗಳು ನೀನು? ನಿನ್ನ ದುರಂಕಾರಕ್ಕೆ ಬೆಂಕಿ ಕೈ ಇಲ್ಲಿ ಯಾರು ಹಿಂಗೆ ಮಾತಾಡ್ತಾ ಇದೀನಿ ನೀನು? ಯಾರು ಹಿಂಗೆ ಮಾತಾಡ್ತಾ ಇದೀನಿ ನೀನು ಅಂತವ? ಅಲ್ಲ, ಮತ್ತು ನಾನೇ ನಿಮ್ಮ ಅವ್ವನ್ ಮಾಡನೆ? ಬಿಸಿ ಬಿಸಿ ಮಾಡಿಕೊ ನಿಮ್ಮ ಅವ್ವನ್ಗೆ ಅಂತೀಯ? ಬಿಸಿ ಬಿಸಿ ಹಿಟ್ಟು ಮಾಡಿಕೊ ಅಂತ ನಾನೇ ಅತ್ತೆ ಮನೆ ಸೊಸೆಯಾಗಿರನೆ, ನಾನೇ ಯಾಕೆ ನಿಮ್ಮ ಅವ್ವನ್ಗೆ ಹಿಟ್ಟು ಮಾಡಿಕನೆ? ನಿನ್ನ ಮಗಳು ಮಾತ್ರ ಮಾಡಂಗಿಲ್ಲ, ನಾನು ಮಾತ್ರ ಮಾಡ್ಬೇಕಾ? ಮತ್ತೆ ಕಳಿಸ್ಬಿಟ್ಟು ಕರ್ಕೊಂಡೋಗ್ಬಿಟ್ಬಿಡೋದು ಎಲ್ಲಿ ಬಿಟ್ಟು ನಿಮ್ಮ ಅವ್ವನ?
ಯಾಕೆ ಕೂದಾಕ್ಬಿಡ್ತೀನಿ ಬಡ್ಡಿ ನೀನು? ನಮ್ಮ ಅವ್ವನಷ್ಟು ನಮ್ಮ ಅವ್ವನ ಮಾತಾಡೋಷ್ಟು ತಗ್ಸತ್ ಬಂದ್ಬಿಡ್ತೀನಿ ನಿನಗೆ. ಹಾಂ ದರ್ದ್ರ ಮುಂಡೆ ಏನು ದಿಕ್ಕ ತಿಕ್ಕಾಗಂತಲೇ ಜಾಸ್ತಿ ಆಗದಲ್ಲ ನಿನಗೆ. ನಿನ್ನ ಅವ್ವನ ಮೊಕನ ಬಡಿಯ ನೀನ ಬಡ್ದಾಕ್ಬಿಡ್ತೀನಿ ಮೊಲ ಬಡಿ ಹಂಗೆ ಹುಷಾರು. ಓ ಹೆಂಗಂತವಳು ನೋಡಿ, ಹೆಂಗಂತವಳೆ ಅಂದ್ಬಿಟ್ಟು. ಹಂಗಾರೆ ನಮ್ಮ ಅವ್ವನ ನೋಡ್ಕೊಳಕ್ಕಿಲ್ಲ ಬಿಟ್ಬಿಟ್ಟು ಏನು ಕರ್ಕೊಂಡೋಗಿ ಎಲ್ಲಿಗೆ ಬಿಟ್ಟು ಎಲ್ಲಿಗ್ಲಕ್ಕ ಎಲ್ಲಿಗ್ಲೇ ಬಿಟ್ಟು ನೀನು?
ಆ ನಿಮ್ಮ ಅವ್ವಂದೇನು ಹತ್ತು ಪೈಸೆ ನಂಗ್ರನೇ ಇಲ್ಲ, ನೀನೇ ಮಾಡು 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 ನಮ್ಮ ಅವ್ವನ ಸೇವೆ ಅಂತಿದೆಯಲ್ಲ, ಹಂಗೆ ಅಲ್ವಾ ಮಿಕ್ತರುವೆ? ನಿನ್ನ ಮಗಳನ್ನ ಮದುವೆ ಮಾ ಖರ್ಚಾಕ ಮದುವೆ ಮಾಡ್ಕೊಂಡ್ರಲ್ಲ, ಹಾಂ ಇನ್ನು ಯಾಕೆ ಮಾಡ್ಕೊಂಡ್ರು? ನೀನು ಮನೆಗೆ ಮನೆಗೆ ಸೊಸೆ ಕರ್ಕ ಬಂದರೆ ಮನೆ ಬಿಟ್ಟು ನೀನು ಹೊಂಟೋದ್ಯಾ?
ಇಲ್ಲ ಅವ್ರನ್ನ ಬೇರೆ ಮನೆ ಮಾಡಿರ್ತೀಯೋ, ಆರಾಮಾಗಿರ್ರಿ ನೀವು, ನಮ್ಗೇನು ಮಾಡಬೇಡಿ ಅಂತೀರೋ? ನೀ ನನಗೆ ನೀನು ಆಡಂಗೆ ಅಲ್ವಾ ಬೇರೆಯವರು ಆಡೋದು? ಅವ್ರಿಗೂ ಆಸೆ ಇರಕ್ಕಿಲ್ವಾ? ಮಗ ಸೊಸೆಕಲ್ ಚೆನ್ನಾಗಿರ್ಬೇಕು, ಸೊಸೆಕಲ್ ಸೇವೆ ಮಾಡಿಸ್ಕೋಬೇಕು ಅಂತಲೇ ಮಾಡ್ಕೊಳ್ಳೋದು ಮದುವೆ. ಎಲ್ರೂ ನಮಗೆ ಕಡೆಗನ್ಕ ಆಯ್ತಾರೆ, ನಮ್ಮ ಕಷ್ಟಕ್ಕೆ ಆಯ್ತಾರೆ, ನಮ್ಮ ಸುಖಕ್ಕೆ ಆಯ್ತಾರೆ ಅನ್ನೋ ಒಂದು ಭರವಸೆ ಮೇಲೆ ಮದುವೆ ಮಾಡ್ಕೊಳ್ಳೋದು. ಏನು ಮಾತಾಡಿಯ ನೀನು? ನಾಚಿಕೆ ಮಾನ ಮರ್ವದಿಲ್ದನೆಯ ನೀನು? ಅಲ್ಲ ಏನು ಮಾತಾಡಂಗಿದ್ದದು ನೀನು ಅಂತ ನಾಚಿಕೆ ಮಾನ ಮರ್ವದಿ ಒಂದು ಚೂರು ಇಲ್ಲ ಇದ್ದಿರು ನೀನು ಹಿಂಗೆಲ್ಲ ಮಾತಾಡ್ತಿದ್ದಿಲ್ಲ ನೀನು. ಹಿಂಗೆಲ್ಲ ಮಾತಾಡ್ತಿದ್ದಿಲ್ಲ ಕಣಪ್ಪ, ಇದ್ದಿದ್ರೆ ಒಂದು ಚೂರು ಇದ್ದಿದ್ರು ನಿನಗೆ. ಥೂ, ಅದೇನದು ಹಂಗ ಬುದ್ಧಿ ಕಲಿಯೋದು? ಅಲ್ಲ ನೀನು ನೀನೇ ಸರಿಯಾ ನೀನು ನೀನೇ ಸರಿಯಾ ಹೇಳು? ಒಂದು ನ್ಯಾಯ, ಇನ್ನೊಬ್ರಿಗೊಂದು ನ್ಯಾಯ. ಎಷ್ಟರ ಮಟ್ಟಿಗೆ ನ್ಯಾಯ ಕಲ್ತಿದ್ದಿ ನೋಡು.
ಏನೀಗ ತಿರ್ಗಕ್ಕೆ ಹೋಗ್ಬೇಕಾ ನೀನು? ತಿರ್ಗೋಗಿ ಹೋಗಿ ನನ್ನೇ ಕರಿತಿದ್ದಿ ನೀನು.
ಏ ನೀನು ಬಂದ್ರಷ್ಟು ಬಿಟ್ರಷ್ಟು ನೀನು, ಬಂದ್ರಷ್ಟು ಬಿಟ್ರಷ್ಟು ನೀನು. ಏಯ್ ನೀನು ಹೇಗೆ ತಗ ಬೆಂಕಿ ಕ ಹೋಗು, ನೀನೇ ಸರಿಯಲ್ಲ.
ಬರೋಕಿಲ್ಲ ನಾನು.
ಬರ್ದರಿರು ನೀನೇನು ನೋಡ್ದಷ್ಟು ಎತ್ ಕೂತ್ಕೊತಿದ್ರ ಹುಷಾರ್ ತಪ್ಪಿರೋರು. ಈ ಮಕ ಮಾಡ್ಕೊಂಡು ಹೋದ್ರೆ ಇದ್ರೊಳಗೆ ಮ್ಯಾಕೆ ಹೇಳಕ್ಕಿಲ್ಲ ಹೋಗು.
ಹ್ಞೂ ಅಂಕನವ, ನಾನು ನೋಡಿದ್ರೆ ನಾನು ನೋಡಿದ್ರೆ ಇದ್ದಾರ, ನಾನು ನೋಡಿದ್ರೆ ಎದ್ದಾಳಕ್ಕಿಲ್ಲ ಬಿಡು. ನಿನ್ನ ನೋಡಿದ್ರೆ ಎದ್ದು ಕೂತ್ಕೋತಾರೆ ಪಟ್ನೆ. ಯಾವ ಥರ ದುರಂಕಾರದಲ್ಲಿ ಮಾತಾಡಿ ಬಡ್ಡಿ ನೀನು. ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದ್ದಿ, ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದ್ದಿ ಹೇಳು. ಲೋಪರ್ ಬಡ್ಡಿ ಮಾಡ್ತೀನಿ ಕಣಮಿ, ತಪ್ಪಿಸ್ಕೊಳಕ್ಕಾಯ್ತಲ್ಲ ನೀನು ನನ್ನ ಕೈಲಿ. ಒಂದಲ್ಲ ಒಂದು ದಿವಸ ನಿನ್ನ ಕತ್ತರಿಸ್ತೀನಿ ನೋಡು, ನಿನ್ನ ಉಂಡೆ ಉತ್ತರಿಸ್ತೀನಿ ನಿನ್ನ. ನೀನು ಭಾಳ ಗಾಂಜಾಲಿ ಜಾಸ್ತಿ ಆಗೋದು ನೋಡ್ಕೊ, ನಿನ್ನ ಕಲಿಸ್ತೀನಿ ನಾನು, ಹೆಂಗೆ ಕಲಿಸ್ತೀನಿ ಅಂದ್ಬಿಟ್ಟು.
ಹಾಂ ಕಲ್ಸುವೆ ಬಿಡಪ್ಪ, ಕಲ್ಸುವೆ ಬಿಡು. ಲಾ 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 ಲಾ. ಹಲೋ ಅಮ್ಮ, ಎಲ್ಲಿದ್ದೀರಿ? ಅಯ್ಯೋ ಇಲ್ಲೇ ನಿಂಗ ನಮ್ಮ ಮನೇಲಿ, ಇನ್ನೆಲ್ಲೋಗನ ಆಳ್ಬಿದ್ದಿ ಆಳ್ಬಿದ್ದು ಉಳ್ಬಿದ್ದಿ ಇನ್ನೆಲ್ಲೋಗನ ಹೇಳು, ಇಲ್ಲೇ ಸಾಯ್ತಾವನಿ. ಯಾಕಮ್ಮ? ಅಲ್ಲ ಕಣ್ ಮಗ, ಏನಿಲ್ಲ ಎಂತಿಲ್ಲ, ಈ ನಡೀರಿ ಹೋಗಿ ನೋಡ್ಕೊ ಬರೋದ ಅಂತ ಅಂದ್ರೆ ಬಾಯಿಗೆ ಹೆಂಗೆ ಬತ್ತು ಹಂಗೆ ಬೊಗಳ್ತಾ ಕುಂತಾನೆ ಕಣ್ ಮಗ. ಇವನೇ ಸರಿಯ ಮಾತು ಕಲ್ತಿರೋ, ನೀನು ಯಾರಿಗೂ ಮಾತು ಬರಕಿಲ್ವಾ? ಕಲಿಬಾರ್ದು ಮಾತು ಇವನು ಒಬ್ಬನೇ ಕಲ್ತಿರೋದ? ನೀ ಬೆಂಕಿಕ ಯಾವ ಥರ ಮಾತಾಡ್ತಾನೆ ಗೊತ್ತ ಮಗ, ಬಾಯಲ್ಲಿ ಬಂದು ಮತ್ತೆ ಬಾಯಿಗೆ ಕಡಿಸ್ತಾನೆ, ನೋಡಕ್ಕೆ ಬರಕಿಲ್ವಂತೆ ಅವನು ನಿಮ್ಮ ಅತ್ತೆಯ. ನಾನು ಕಳಿಸ್ಬಿಟ್ನದೇ, ನೀನು ನೆಮ್ಮದಿಗಿರೋದು ನಂಗೆ ನೋಡೋಕ್ಕಾಗ್ದನೆಯ, ನಾನು ನಿನ್ನ ನಿಮ್ಮ ಅತ್ತೆ ಮನೆಗೆ ಸಾಗಾಕ್ಬಿಟ್ನಂತೆ. ಯಾವ ಥರ ಮಾತಾಡ್ತಾನೆ ಗೊತ್ತಾ, ಬಾಯಿಗೆ ಹೆಂಗೆ ಗೊತ್ತು ಹಂಗೆ ಕಡಿಸ್ತಾರಲ್ಲ, ಏನು ಅನ್ಬೇಕು ಹೇಳು ಮತ್ತೆ ಅವ್ನಿಗೆ. ಅಲ್ಲ ಕಣ್ ಮಗ, ಹಿಂಗ ಮಗ ಮಾತಾಡೋದು ಇವನು. ಅಲ್ಲ ನಿನ್ಗೇನು ಅಂತ ಗೊತ್ತಿಲ್ವವ, ನಾನು ಮಲ್ತಾಯಿ ನಂಗೆ ನೋಡ್ತಾ ಇದ್ದಾನಂತ ನಿನ್ನ, ನೀನು ಚೆನ್ನಾಗಿರೋದು ನಂಗೆ ಇಷ್ಟ ಇಲ್ವಂತೆ, ಎಲ್ಲನೂ ಶಾಸ್ತ್ರ ಹೇಳಂಗೆ ಹೇಳ್ತಾವನಲ್ಲ ಇವನು, ಏನು ಅನ್ಬೇಕು ಹೇಳು ಮತ್ತೆ. ಉಗಿ ಬೇಡಕ್ಕೆ ಯಾಕೋಸ್ ಮಕ್ಕೆ ಉಗಿ ಬೇಡ್ದೆ. ಅಯ್ಯೋ ಅಮ್ಮ ಏನಾರು ಮಾಡ್ಕೊಳ್ಳಿ ಬಾ, ಅಪ್ಪನ ಕುಟ್ಟ ಯಾರು ಹೊಡ್ದಾಡೋರು ಏನು ಅಪ್ಪನ ಸರಿಯಾ? ಥೂ, ಏಯ್ ನಿಜವಾಗ್ಲೂ ಅಪ್ಪನಿಗೆ ಅದೇನು ಚೂರು ಬುದ್ಧಿನೇ ಇಲ್ಲ ಕತೆ, ಅದೇನು ಮನ್ಸು ಕುಲ ಅಲ್ಲ ಕತೆ. ಬುದ್ಧಿಯ ದುರ್ಬುದ್ಧಿ ಇರೋದು, ಬುದ್ಧಿ ಅಲ್ಲ ಕಣವ, ದುರ್ಬುದ್ಧಿ ಇರೋದು ಅದಕ್ಕೆ ಆಡೋದು. ಕಲಿಬಾರ್ದು ದುರ್ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಅದಕ್ಕೆ ತಾನೇ ಮನೆ ಹಾಳಾಗೋದು. ಈ ಥರ ಬುದ್ಧಿ ಕಲ್ತ್ಕೊಂಡ್ರೆ ಅಯ್ಯಪ್ಪ ಶಿವನೇ ಭಗವಂತಕಂತ ಹೋಗು. ನಿಜವಾಗ್ಲೂ ನಾನು ಏನೋ ಅನ್ಕೊಬಿಟ್ಟಿದೆ, ಇವನು ಈ ಥರ ಸಣ್ಣ ಬುದ್ಧಿ ಅದೇ ಇವನಲ್ಲಿ ಅಂತ ವಿಸಾದೆ ಅಂತ ಈಗ ಗೊತ್ತಾಯ್ತಿರೋದು ನನಗೆ. ಬರೋಕಿಲ್ವಂತೆ, ಬರ್ದವ್ರು ಇರ್ಲಿ ಬಿಡು, ನಾನೇ ಬರ್ತೀನಿ ಮಗ. ಅಮ್ಮ ಸರಿ ಬಾ, ಏನು ಅನ್ಕೊಳಕಿಲ್ವಮ್ಮ, ಅಪ್ಪಂಗೇನು ಬುದ್ಧಿ ಬೇಡವಮ್ಮ, ಅತ್ತೆನ ಮಾವನು ಏನು ಅನ್ಕೊಳಕಿಲ್ಲ, ಮಾವನೇ ಬರೋಕಿಲ್ಲ ಅಂದಿದ್ದೆ ಹಿಂಗೆ ಹುಷಾರ್ ತಪ್ಪದೆ ಅಂದ್ಬಿಟ್ಟು ಮಾವನೇ ಬಂದದೆ. ಹಾಂ ಈಗ ನಾವು ಹೇಳೋದು ಏನೋ ಏನು ಇನ್ನೇನು ಮಾಡಂಗಿದ್ದದು. ನಿಜವಾಗ್ಲೂ ಅತ್ತೆ ಪರಿಸ್ಥಿತಿ ನೋಡ್ರಿ ಹೊಟ್ಟೆ ಉರಿತದೆ. ಆಪ್ರೇಷನ್ ಆಯಿತು, ಆದ್ರೂ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತದೆ ಪಾಪ. ಇನ್ನೂ ರೆಸ್ಟ್ ತಗೋಬೇಕು ಚೆನ್ನಾಗಿ ಅಂತ ಎಲ್ಲ ಹೇಳೋರೆ ಪಾಪ. ಅಂಥದ್ರಲ್ಲಿ ಏನಮ್ಮ ಹಿಂಗೆ ಗೊತ್ತಾಗಕ್ಕಿಲ್ವಮ್ಮ ಅಪ್ಪಂಗೆ? ಏನೀಗ ಏನು ಸತ್ತಾಗ ಯಾರು ಹೊತ್ಕೊ ಹೋದರು? ಈಗ ಅವ್ರ ತಪ್ಪು ಅವರೇ ಅರುವಾಗತ್ತಾನೆ, ಅತ್ತೆನೇ ಸಾರಿ ಕಣವ ಅಂತ ಹೊಸಿ ಬೇಜಾರು ಮಾಡ್ಕೊಳ್ಳಿರ, ನಾನು ಸಂಸ್ಬಿಡು ಅಂತ ಎಲ್ಲ ಕೇಳ್ತು. ಇನ್ನೇನು ಮಾಡಂಗಿದ್ದದು ಈಗ?
ಅರ್ಥ ಮಾಡ್ಕೋಬೇಕು ಒಂಚೂರಾರೆ ಮನ್ಸ. ಅದೇನಪ್ಪ ಅಪ್ಪನ ಬುದ್ಧಿನೇ ಬಿಡಕ್ಕಿಲ್ಲ ಬಿಡು. ಬಿಡ್ತಾನೆ ಅವನು, ಅವ್ನ ಬುದ್ಧಿಯ ಕಲ್ತಿರೋದು ಬಿಟ್ಬಿಟ್ರೆ ನಾನು ಹೇಳ್ಕೊಡ್ತೀನಿ. ಅವ್ನು ಕಲ್ತಿರೋದು ಬಿಟ್ಟ ನಾನು ದುರ್ಬುದ್ಧಿ ಕಣವ ಅದು. ಹೊಂಟೋಗಕ್ಕೆ ಸುಲಭಾಗಿ ಸುಲಭವಾಗಿ ಹೋಗಂತದಲ್ಲ. ಏನಾರು ಮಾಡ್ಕೊಳ್ಳಾಕವ ನಮ್ಗೆ ಏನು. ನನಗೆ ಹೇಳಕ್ಕಾಗಿಲ್ಲ ಕಣ್ಮಗ ಇವ್ನ ಕೊಟ್ಟೆ, ಇವ್ನಿಗೆ ಏನು ಹೇಳಕ್ಕಾಗಿಲ್ಲ. ಇವನು ಒಂಥರ ದುರ್ಬುದ್ಧಿ ಜಾಸ್ತಿ, ಹೇಳ್ದಷ್ಟು ಹೆಚ್ಚು ಮಾಡೋದೇ ಜಾಸ್ತಿ. ಇವು ಸುಮ್ಮನೆ ಎಷ್ಟು ಮಾತಾಡಿದ್ರು ಅಷ್ಟೇ ಪ್ರಯೋಜನ ಇಲ್ಲ, ಸುಮ್ಕಿರು. ಸರಿ ಅಮ್ಮ, ನೀನಾರು ಬಮ್ಮ, ಬರ್ದಾರ ಇರ್ಲಂತೆ. ಅತ್ತೆನ ಮಾವನ್ ತಪ್ಪು ತಿಳ್ಕೊತಾರೆ ನೋಡು, ಬರ್ನೇವಲ್ಲ ಅಂತ ಅದು ಯಾಕೆ ಬೇಕು? ಅಯ್ಯೋ ತಪ್ಪು ತಿಳ್ಕೊಳ್ಳಿ ಬಿಡ್ಲಿ, ನೋಡ್ಬೇಡ್ದವ್ವ, ನೋಡ್ಬೇಡ್ದ ಪಾಪ. ಅಯ್ಯೋ ಏನೋ ಒಂದು ಮಾತು ಬರ್ತದೆ, ಕತೆ ಬರ್ತದೆ. ಮನ್ಸ ಈಗಿದ್ದ ಮನ್ಸ ಏನೋ ಗಳಿಗಿರಕ್ಕಿಲ್ಲ ಅಂಥದ್ರಲ್ಲಿ ದ್ವೇಷ ಕಟ್ಕೊಂಡು ಹುಷಾರಿಲ್ದವ್ರು ನೋಡಕ್ಕೆ ಹೋಗ್ಲಿಲ್ಲ ಅಂದ್ರೆ ನಮ್ಮಂಥವ್ರು ಮನ್ಸ್ರದವ ನಾವು, ಮನ್ಸ್ರದವ ಹೇಳು. ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಸರಿ ಆಯಿತು ಬಾ ಮಗ. ಸೇಬ್ನ ತಿಂದದ ಅಮ್ಮ? ಈಗ ಯಾವ ಹಣ್ಣು ಗಿಣ್ಣು ಅಂತ ಏನು ಹೇಳಿಲ್ಲ ಕಣಮ್ಮ. ಅದು ತಿನ್ಬೋದು ಇದು ತಿನ್ಬೋದು ಅಂತ ಏನು ಹೇಳಿಲ್ಲ. ಅದಕ್ಕೆ ಈಗೇನು ಬೇಡ, ಬೇಕಾದ್ರೆ ಇನ್ನೊಂದು ದಿವಸ ಊರಿಗೆ ಡಿಸೈಡ್ ಮಾಡಿದ್ಮೇಲೆ ಬೇಕಾದ್ರೆ ಬರಿವೆ ಬಾ. ಹ್ಞೂ ಹಂಗೆ ಮಾಡ್ತೀನಿ ಬಿಡವ. ಈಗ ಹಂಗೆ ಬರಿವೆ ಕೈಲಿ ಬರೋಕ್ಕಾಗದ ಮಗ. ಒಂದು ಐನೂರು ಸಾವಿರ ಕೈ ಕೊಟ್ಬಿಡ್ತೀನಿ, ಬೇಕಾದ್ರೆ ಊರಿಗೆ ಬತ್ತೆಯ ಹಣ್ಣು ಗಿಡ ತಂದು ಕೊಡ್ತೀನಿ ಅಲ್ವಾ. ಅಯ್ಯೋ ನಿಮ್ಮ ಅಪ್ಪ ಬರೋಕಿಲ್ಲ ಕಣವ ಇವನು. ನೀವು ನಚ್ಕೊಂಡ್ರೆ ನಟಿಸ್ತಾರ ಮಾಡೋದೆಯ ಬಾಯಲ್ಲಿ ಇಟ್ಟಾಕ ಥೂ ತು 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 ಇಂಥ ಸಣ್ಣ ಎಕ್ತಿ ನನ್ನ ಮಗನ ನಾನು ಎಲ್ಲೂ ನೋಡಿಲ್ಲಕಂತ ಹೋಗು. ಅಲ್ಲ ಏನು ಮಗ ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ? ಅಲ್ಲ ನಂಟುಸ್ತಾನ ಮಾಡೋ ಕುಲ್ವ ಇದು. ಕಾರ್ಗೆರ್ದು ಬಿಟ್ಟಲ್ಲಿ ನೋಡಕ್ಕೆ ಹೋಗಕ್ಕೆ ಅನ್ಕೊಂಡು ಜಗಳ ತಕ ಹೊಂಟೋದ್ನಲ್ಲ, ಜಗಳ ತಕೊಂಡು ನೀನು ಫೋನ್ ಮಾಡ್ದಲ್ಲ ಬರ್ನು ಹೊಂಟೋಗಿದ್ದು ನೋಡು ಯಾವ ಥರ ಬುದ್ಧಿ ಕಲ್ತಾನೆ ಅಂದ್ಬಿಟ್ಟು. ಬಂದ್ರು ಬರಲಿ ಬರ್ದಾರಿರ್ಲಿ ಬಾ, ಏನೋ ಅವನಿಂದ ನೀನು ಬೆಳ್ಕರಿತಿತ್ತಿಲ್ಲ. ಹ್ಞೂ ಸರಿ ಆಯಿತು ಬಮ್ಮ, ಬರ್ದಾರ ಇರ್ಲಂತೆ. ಅಪ್ಪನಿಗೆ ಏನೋ ಒಂದು ಚೂರಾರೆ ನನ್ನ ಮಗಳಿಗೆ ಏನಂದರು ನನ್ನ ಇಳಿಮಯ್ಯ ಏನಂದರು ಎಂತು ಅನ್ನೋದು ಒಂದು ಚೂರಾರು ಏತ್ನೆ ಇದ್ದರೆ ಹಿಂಗೆ ಆಡ್ತೈತಿಲ್ಲ ಅಪ್ಪ, ಏತ್ನಿಂದ ಹೊತ್ತಿಗೆ ಆಡೋದು. ಆಯ್ತು ಏನಾರು ಮಾಡ್ಕೊಳ್ಳಿ ಬಮ್ಮ. ಸರಿ ನಮಗೆ ಅಪ್ಪನ ಕೊಟ್ಟು ಹೊಡೆದಾಡಕ್ಕೆ ಆಯ್ಕಿಲ್ಲ ಕತೆ. ಎಷ್ಟು ಹೇಳಿದ್ರು ಅಷ್ಟೇ, ಏನು ಪ್ರಯೋಜನ ಇಲ್ಲ ಕತೆ. ಕೋಣದ ಮುಂಗಡೆ ಕಿಂದರಿ ಬರ್ಸ್ತಂಗೆ ಕತೆ. ಸರಿ ಬಿಡವ ಆಯಿತು, ನೀನು ತಲೆಗೆಡ್ಸ್ಕೊಬೇಡ, ನಾನು ಬರೋಕಿಲ್ವಾ ಬಿಡು. ಏನಾದ್ರು ಹೇಳಿದ್ರೆ ಆಯಿತು, ಎಲ್ಲ ಹೋಗಿದ್ರು ಗೀಗಿದ್ರು ಅಂತ ಏನು ಕೇಳಕ್ಕೆ ಬತ್ತಿತ್ತ ಪಾಪ. ಮಾವ ಬತ್ತಾ? ಹ್ಞೂ ಇಲ್ಲೇ ಅದೆಲ್ಲ ಹಂಗುವೆ ದುಡ್ಡು ಕಾಸು ಸಾಲ್ದಂಗೆ ಹೆಂಗೆ ದುಡ್ಡು ಹೆಂಗೆ ಮಾಡೋದು ಅನ್ಕೊಂಡು ಯತ್ನೆ ಆಗಿತ್ತು. ಮಂಗಳಾಚರಣೆ ಮಾಡ್ಬಿಡೋದು ಅತ್ತಾಗೆ ಅನ್ಕೊಂಡು ಯತ್ನೆ ಮಾಡಿದ್ದು. ಅಷ್ಟೊತ್ತಿಗೆ ಮಾವನೇ ಹಾಸ್ಪಿಟ್ಲ್ ಬಿಲ್ ನಾನೇ ಕಟ್ತೀನಿ ಅಂದ್ಬಿಡ್ರಲ್ಲ ಅಂತ ಅಂತು. ಆಗ ಸಮಾಧಾನ ಆಯ್ತು ಅತ್ತಾಗೆ. ಓ ಇನ್ನೇನು ಮಾಡೋಕ್ಕದ್ದವ, ಜೀವಕ್ಕಿಂತ ಹೆಚ್ಚ ಬಿಡು. ಆಯಿತು ನೀನು ಹೇಳಿರೋ ಸರಿ ಕತೆ. ಹ್ಞೂ ಬಿಡವ, ಬರ್ತೀನಿ ಬಿಡು ಆಯಿತು. ಹ್ಞೂ ಸರಿ ಅಮ್ಮ ಆಯಿತು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.